ಬೆಂಗಳೂರು ಜಿಲ್ಲೆ ಮಾದನಾಯಕನಹಳ್ಳಿ ದಾಸನಪುರ ಹೋಬಳಿ ನಗರೂರು ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠ ಶ್ರೀ ಶ್ರೀ ಪುಣ್ಯಾನಂದಪುರಿ ಸ್ವಾಮೀಜಿಗಳ ಎರಡನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ನೂತನ ಶಾಲಾ ಕಟ್ಟಡ ಉದ್ಘಾಟನೆ, ಗಾಣಿಗರ ಹಬ್ಬ ಹಾಗೂ ಸ್ಮರಣ ಸಂಚಿಕೆ ಬಿಡುಗಡೆ ಕಾರ್ಯಕ್ರಮ.
ಪೂರ್ವಕ ಸ್ವಾಗತ. ಇದೇ ಥರ ನಮ್ಮ ಗಾಣಿಗರ ಮಠಕ್ಕೆ ಇದು ಸ್ವಾಮೀಜಿಯವರ ಒಂದು ಕಾಣಿಕೆ, ಗಾಣಿಗರಿಗೆ ಸ್ವಾಮೀಜಿಯವರ ಒಂದು ಕಾಣಿಕೆ ಕೊಟ್ಟಿದ್ದಾರೆ. ಈ ಗಾಣಿಗರ ಮಠ, ಈ ಮಠಕ್ಕೆ ಇನ್ನು ಭಕ್ತಾದಿಗಳು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಬಂದು ಎಲ್ಲರೂ ಈ ಮಠವನ್ನು ನೋಡಿ ಆನಂದಿಸಿ ಮತ್ತು ಈ ಮಠವನ್ನು ಯಶಸ್ವಿ ಮಾಡ ಮಠವನ್ನು ಬೆಳ ಬೆಳವಣಿಗೆಗೆ ಯಶಸ್ವಿಯಾಗಿ ಅವರು ಅವರ ತನು ಮನ ಧನವನ್ನು ಅರ್ಪಿಸಬೇಕಾಗಿ ನಾವು ಎಲ್ಲ ಗಾಣಿಗ ಬಂಧುಗಳಲ್ಲಿ ಮನವಿ ಮಾಡ್ತೀವಿ.
ಮುಖ್ಯಮಂತ್ರಿಗಳು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಯ್ತು, ಎಲ್ಲೋ
ಅಂತ ಶೆಡ್ಯೂಲು ಅವರಿಗೆ ಬೇರೆ ಬೇರೆ ಕಾರಣ ಮತ್ತು ಒತ್ತಡಗಳಿಂದ ಮುಖ್ಯಮಂತ್ರಿಗಳ ಪ್ರವಾಸ ಬೇರೆ ಸಡನ್ ದಿಢೀರಂತ ಬ ಚೇಂಜ್ ಆಗಿದೆ. ಉಪರಾಷ್ಟ್ರಪತಿಗಳು ಬಂದಿದ್ರಂತೆ. ಮುಖ್ಯಮಂತ್ರಿಗಳು ಈ ಸಮಾವೇಶಕ್ಕೆ ಮೆಸೇಜನ್ನು ಕಳಿಸಿದ್ದಾರೆ ದಿನೇಶ್ ಗುಂಡೂರಾವ್ ಕಡೆಯಿಂದ. ದಯವಿಟ್ಟು ಅದನ್ನು ದಿನೇಶ್ ಗುಂಡೂರಾವ್ ಅವರು ಸಮಾ ಇದು ಸಮ್ಮುಖದಲ್ಲೇ, ಸಮಾಜದ ಸಮ್ಮುಖದ ಮುಂದೆನೇ ಎಲ್ಲರ ಮುಂದೆನೂ ಹೇಳಿದ್ದಾರೆ, ಸರ್ಕಾರ ನಿಮ್ಮ ಜೊತೆ ಇರ್ತೀವಿ, ಈ ಸಮಾಜಕ್ಕೆ ಏನು ಹೆಲ್ಪ್ ಬೇಕು ಅದೆಲ್ಲ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಧನ್ಯವಾದಗಳು.
ಚಂದ್ರ ಮಂಜೇಶ್ವರ ಅಂತ ಶ್ರೀ ಕೀರ್ತೇಶ್ವರ ಸದಾಶಿವ ದೇವಸ್ಥಾನದ ಆಡಳಿತ ಅಧ್ಯಕ್ಷರು. ಎಂಟುನೂರು ವರ್ಷ ಇತಿಹಾಸ ಇರುವ ಗಾಣಿಗ ಸಮುದಾಯದವರೇ ನಡೆಸಿಕೊಂಡು ಬರುವಂಥ ಒಂದು ವಿಶೇಷವಾದ ಶಿವಕ್ಷೇತ್ರ. ಇದರ ಜೀರ್ಣೋದ್ಧಾರ ಕಾರ್ಯಕ್ರಮ ನಡೀತಾ ಇದೆ.
ಎಲ್ಲಿ ನಡೀತದೆ ಸರ್ ಅದು?
ಮ ಕರ್ನಾಟಕ ಕೇರಳ ಗಡಿಭಾಗವಾದ ಆರು ಕಿಲೋಮೀಟರ್ನಲ್ಲಿ ಕಡಲ ತೀರದಲ್ಲಿ ಅತ್ಯಂತ ವೈಭವಯುತವಾಗಿ ಸದಾಶಿವ ದೇವರು ವಿರಾಜಮಾನರಾಗಿದ್ದಾರೆ. ಅವರ ಜೀರ್ಣೋದ್ಧಾರ, ಆ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯಗಳು ಸುಮಾರು ಒಂದೂವರೆ ಕೋಟಿ ವೆಚ್ಚದಲ್ಲಿ ನಡೀತಾ ಇದೆ. ಅದಕ್ಕೋಸ್ಕರ ಪೂರ್ಣಾನಂದ ಮಾ ಇದೇ ಮಾರ್ಚ್ ಒಂದನೇ ತಾರೀಕಿನಿಂದ ಎಂಟನೇ ತಾರೀಕಿನವರೆಗೆ ಈ ವಿಶೇಷವಾದ ಸಂಭ್ರಮ ಕಾರ್ಯಕ್ರಮ ಬ್ರಹ್ಮಕಲಶೋತ್ಸವ ಜರುಗಲಿದೆ.
ಮತ್ತು ಯಾವತ್ತು ನಡೀತದೆ ಸರ್ ಸಮಯ? ಸಮಾಜದ ಬಂಧುಗಳಿಗೆ ಏನು ಹೇಳ್ತೀರಾ?
ಸಮಾಜದ ಬಂಧುಗಳೆಲ್ಲರೂ ಈ ಕ್ಷೇತ್ರಕ್ಕೆ ಬಂದು ಶ್ರೀ ಸದಾಶಿವ ಕೀರ್ತೇಶ್ವರ ದೇವರ ಕೃಪೆಗೆ ಪಾತ್ರರಾಗಿ ಅವರ ಆಶೀರ್ವಾದವನ್ನು ಪಡ್ಕೊಂಡು ಹರಿಶ್ಚಂದ್ರ ಮಂಜೇಶ್ವರ ಅಂತ ಶ್ರೀ ಕೀರ್ತೇಶ್ವರ ಸದಾಶಿವ ಕ್ಷೇತ್ರದ ಆಡಳಿತ ಅಧ್ಯಕ್ಷ.
ತಮ್ಮ ಹೆಸರು?